ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಕೇಸ್ಗೆ ಸಂಬಂಧಪಟ್ಟಂತೆ Chinnayya ತೋರಿಸಿದ ಜಾಗದಲ್ಲಿ ಮೂಳೆಗಳು ಸಿಗ್ಲಿಲ್ಲ, ಒಂದು ಸ್ಪಾಟಲ್ಲಿ ಬಿಟ್ರೆ ಒಂದು ಕಡೆ ಮೇಲ್ಗಡೆನೆ ಬಿದ್ದಿತ್ತು. ಈಗ Vittal Gowda ಬಂದು ಜಾಗ ತೋರಿಸಿದ ಮೇಲೆ ರಾಶಿ ರಾಶಿ ಮೂಳೆಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿ SIT ಮೂಲಗಳಿಂದಾನೇ ಮೀಡಿಯಾ ಮೂಲಕ ಎಲ್ಲ ಕಡೆ ನೀವು ಗಮನಿಸಿರ್ತೀರಿ. ಅದರ ನಡುವೆ ಈಗ ಈ ಮೂಳೆಗಳು ಹೊರಗಡೆ ಬಿದ್ದಿದ್ದು ಅಂತ ಅಲ್ವಾ ಕೇಳಿ ಬರ್ತಿರೋದು, ಆತ್ಮಹತ್ಯೆ ಮಾಡ್ಕೊಂಡಿದ್ದಾಗಿರ್ಬಹುದು ಅಂತ. ಅಸಲಿಗೆ ಅದು ಒಳಗಡೆ ಇದ್ದಿದ್ದು ಅನ್ನುವಂಥ ಬಿಗ್ ಬಾಂಬ್ ಏನದು? ಹಾಗಾದ್ರೆ ಒಳಗಡೆಯಿಂದ ಅಂದ್ರೆ ಭೂಮಿಯ ಒಳಗಡೆಯಿಂದ ಹೊರಗಡೆ ಬಂದಿದ್ದು ಹೇಗೆ ಮೂಳೆ? ಒಂದಿಷ್ಟು ಬೆಚ್ಚಿ ಬೀಳಿಸುವಂತಹ ವಿಚಾರಗಳು ತೆರೆದುಕೊಳ್ತಿವೆ. ಅಲ್ಲಿ ಸಿಕ್ಕಂಥ ವಸ್ತುಗಳು, ಹಾಗೆ ವಾಕಿಂಗ್ ಸ್ಟಿಕ್ಕಿಂದ ಹಿಡಿದು ಅಲ್ಲಿ ವಸ್ತುಗಳು ಸಿಕ್ಕಿದ್ದು ಕೇಸ್ನಲ್ಲಿ ಮಹತ್ವದ ಬೆಳವಣಿಗೆ ಆಗಿದೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Vittal Gowda ದೂರು ಕೊಟ್ಟಿದ್ದಾಯ್ತು. ಅದಾದ್ಮೇಲೆ SIT ಅವರು ನಿರಂತರ ವಿಚಾರಣೆ ಮಾಡಿದ್ರು. ಗಿರೀಶ್ ಮಟ್ಟಣ್ಣವರ್ ಮತ್ತೆ ಇನ್ನಿತರರೆಲ್ಲ ವಿಚಾರಣೆಗೊಳಪಟ್ಟರು. ವಿಚಾರಣೆಯ ಬಳಿಕ ಸ್ಥಳ ಮಹಜರುಗೆ ತೆರಳಿ ಆ ಜಾಗದಲ್ಲಿ ರಾಶಿಗಟ್ಟಲೆ ಮೂಳೆಯನ್ನ ವಶಪಡಿಸಿಕೊಂಡಿದ್ದಾರೆ ಅನ್ನೋ ಸುದ್ದಿ ನೀವು ಗಮನಿಸಿರ್ತೀರಾ. ಅಲ್ಲಿ ಸೋಕೋ ಟೀಮ್ ಇದೆ, ಎಫ್ ಎಸ್ ಎಲ್, ಅರಣ್ಯ ಇಲಾಖೆ ಎಲ್ಲರೂ ಕೂಡ ಗಮನಿಸಿದ್ದಾರೆ. ಒಟ್ಟು ಏಳು ಅಸ್ಥಿ ಪಂಜರಗಳು, ಅಂದ್ರೆ ಏಳು ತಲೆಬುರುಡೆಗಳು ಸಿಕ್ಕಿವೆ. ಉಳಿದಿದ್ದೆಲ್ಲ ಚೂರು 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 ಮೂಳೆಗಳು ಬೇರೆ ಬೇರೆ ದೇಹಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಿರೋದು. ವಾಕಿಂಗ್ ಸ್ಟಿಕ್ ಸಿಕ್ಕಿದೆ, ಆ ಬೇರೆ ಬೇರೆ ವಸ್ತುಗಳು, ಮಡಿಕೆ ಕುಣಕೆ ಅಂತ ಎಲ್ಲ Vittal Gowda ಹೇಳಿದ್ ನೆನಪಿದೆ ನಮ್ಗೆ. ಆದ್ರೆ ಈಗ Vittal Gowda ಮೇಲೂ ಒಂದು ಕೇಸ್ ಆಗಿದೆ. ಅದು ಹೆಂಗೆ SIT ಹೇಳೋಕ್ಕಿಂತ ಮುಂಚೆ ಈ ವ್ಯಕ್ತಿನೇ ಹೊರಗಡೆ ಬಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾನೆ, ಈತ ಸಾಕ್ಷಿನಾಶ ಮಾಡ್ದಂಗ ಆಗಲ್ವಾ, ಕೇಸ್ ದಾರಿ ತಪ್ಸಂಗ ಆಗಲ್ವಾ ಅಂತ ಆತನ ವಿರುದ್ಧನೂ ಒಂದು ಕೇಸ್ ದಾಖಲಾಗಿದೆ ಈಗ SIT ಲಿ. ಇಲ್ಲಿ ವೆರಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿರೋದು ಈ ಮೂಳೆಗಳ ರಾಶಿಯ ಬಗ್ಗೆ. ಏಳು ಅಸ್ಥಿ ಪಂಜರ ತಲೆಬುರುಡೆ ಅಂತ ಹೇಳಲಾಗ್ತಿದೆಯಲ್ವಾ. ಇಷ್ಟೆಲ್ಲ ಮೇಲ್ಭಾಗದಲ್ಲಿ ಸೀರೆ ಮತ್ತೊಂದು ಅಂತ ಒಂದಿಷ್ಟೆಲ್ಲ ಕಾಣುತ್ತೆ. ಸೊ ಆತ್ಮಹತ್ಯೆ ಅನ್ನೋ ತರ ಬಿಂಬಿತವಾಗತ್ತೆ. ಆ Chinnayya ತೋರಿಸಿದಾಗ್ಲೂ ಒಂದು ದೇಹ ಸಿಕ್ಕಿತ್ತಲ್ವಾ ಅಲ್ಲಿ ಮೇಲ್ಭಾಗದಲ್ಲೇ, ಸೊ ಅದನ್ನು ಆತ್ಮಹತ್ಯೆ ಅನ್ನೋ ರೀತಿನೇ ಹೇಳಲಾಗಿತ್ತು. ಹಾಗಾದ್ರೆ ಅಸಲಿಗಿದು ಆತ್ಮಹತ್ಯೆನಾ ಅಥವಾ ಇವರೆಲ್ಲ ಏನ್ ಆರೋಪ ಮಾಡ್ತಿದ್ದಾರೆ ಈಗ ಅಂತ ಕೇಳಿದ್ರೆ, ದೂರು ಕೊಟ್ಟವರು ಈ ಕೇಸ್ನ ಎಲ್ಲ ರಹಸ್ಯಗಳನ್ನ ನಾವು ಹೊರಗೆ ತೆಗಿತೀವಿ ಅಂತ ಸವಾಲ್ ಹಾಕಿದವರು ಹೇಳ್ತಿರೋದು, ಈ ಮೂಳೆಗಳು ಮೇಲ್ಭಾಗದಲ್ಲಿ ಸಿಕ್ಕಿದ್ದಲ್ಲ, ಬದಲಿಗೆ ಒಳಗಿನಿಂದನೇ ಮಳೆ ಇನ್ನಿತರ ಕಾರಣಗಳಿಂದಾಗಿ ಹೊರಗಡೆ ಬಂದಿರೋದಿದು ಅಂತ ಸ್ಫೋಟಕ ತಿರುವನ್ನ ಕೊಡ್ತಿದ್ದಾರೆ. ಅದು ಅವ್ರ ವಾದ. ಈಗ ಮೂಳೆ ತೋರಿಸ್ತಿರೋರು ವಾದ ಏನಪ್ಪಾ ಅಂದ್ರೆ, ಇದು ಮೇಲ್ಭಾಗದಲ್ಲಿ ಬಿದ್ದೋಗಿದೆ, ಯಾರೋ ಬಂದು ಆತ್ಮಹತ್ಯೆ ಮಾಡ್ಕೊಂಡು ಅಲ್ಲೇ ಬಿದ್ದಲ್ಲೇ ಬಿದ್ದ ಅಸ್ಥಿ ಉಳ್ಕೊಂಡಿದೆ ಅಲ್ಲ, ಒಳಗಿನಿಂದ ಇದು ಹೊರಗೆ ಬಂದಿರೋದು ಅನ್ನುವಂಥ ವಾದವನ್ನ ಮಾಡ್ತಿದ್ದಾರೆ ಅನ್ನೋದು ರೋಚಕ ತಿರುವನ್ನ ಪಡ್ಕೊಳ್ತಿದೆ.
ಈಗ SIT ಮುಂದೆ ತನಗೆ ಗೊತ್ತಿರುವಂಥ ಎಲ್ಲ ಸತ್ಯಗಳನ್ನು ಹೇಳ್ತೀನಿ ಮತ್ತೆ ಈ ಕೇಸಲ್ಲಿ ಯಾವುದೇ ಹಂತದ ಇನ್ವೆಸ್ಟಿಗೇಷನ್ ಎದುರಿಸೋಕ್ ರೆಡಿ ಅಂತ Vittal Gowda ಬಂದಿರೋದು. ಮತ್ತೆ ಈ ವಿಠಲ್ ಗೌಡನೇ ಫ್ರಾಡು, ಕೊಲೆಗಾರ ಅಂತ ಇನ್ನೊಂದು ಟೀಮ್ ಆರೋಪ ಮಾಡ್ತಿರೋದು. ಈಗ SIT ತನಿಖೆ ನಡೆಸ್ತಿದೆ ಎಲ್ಲ ಆಯಾಮಗಳಲ್ಲಿ. ಈತ ತನಗೆ ಗೊತ್ತಿರೋದು ಏನೇನು ಅಂತ ಹೇಳ್ತಾ ಇದ್ದಾನೆ. ಅದ್ರ ಜೊತೆಗೆ ಈತನ ಸಹೋದರ ಸಹೋದರರು ಸಂಬಂಧಿಕರು ಈಗ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟ್ ಕೂಡ ನೋಟಿಸ್ ಕೊಟ್ಟಿದೆಯಲ್ವಾ. ಮತ್ತು ಹೈಕೋರ್ಟ್ ಅಲ್ಲಿ ಈಗೇನು ಕೇಳ್ಕೊಳ್ತಿದ್ದಾರೆ, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರ ನೇತೃತ್ವದಲ್ಲಿಯೇ ನಡಿಬೇಕು ತನಿಖೆ, ಅವರ ಕಣ್ಗಾವಲಲ್ಲಿ ಕೋರ್ಟ್ ಕಮಿಷನರ್ ನೇಮಕ ಮಾಡಬೇಕು ಅಂತ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ ಪಾಂಡುರಂಗ ಗೌಡ ಮತ್ತು Tukaram Gowda. S I T notice ಕೂಡ ಕೊಟ್ಟಿದೆ ಹೈಕೋರ್ಟು. ಈ ನಿಟ್ಟಿನಲ್ಲಿ ವಿಚಾರಣೆ ನಡಿಬೇಕಾಗಿದೆ. ಈಗ ಏನಾಗುತ್ತೆ ಕಾದ್ ನೋಡ್ಬೇಕು. ಮತ್ತು ಎಲ್ಲ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ SIT court ಗಮನಕ್ಕೆ ತರಬೇಕು ಅಂತ ಕೂಡ ಅವರ ಅರ್ಜಿಯಲ್ಲಿ ಕೇಳ್ಕೊಂಡಿದ್ದಾರೆ. ಇವರು ಹೇಳ್ತಿರೋದೇನು, ನೂರಾರು ಶವಗಳನ್ನ ಅಕ್ರಮವಾಗಿ ಅಲ್ಲಿ ಹೂಳಲಾಗಿದೆ ಅಂತ ಹೇಳ್ತಿದ್ದಾರೆ. ಮತ್ತು ಆ ಜಾಗ ನಮಗ್ ಗೊತ್ತು ನಮಗ್ ಗೊತ್ತು ಅಂತ ಈಗ Vittal Gowda ಹೇಳ್ತಿರೋದಲ್ವಾ, ಅದೇ ರೀತಿಯಲ್ಲಿ ಅರ್ಜಿ ಕೂಡ ಹಾಕೊಂಡಿದ್ದಾರೆ ಇವರು. ನೂರಾರು ಶವಗಳು, ಈಗ ಆತ ಹೇಳಿ Chinnayya ಹೇಳಿದ್ದು ಸಾವಿರಾರಾಗಿತ್ತು, ಈಗ ಇವ್ರು ಹೇಳ್ತಿರೋದು ನೂರಾರು. ಇಷ್ಟೆಲ್ಲ ಜಾಗಗಳು ಗೊತ್ತು ಅಂತ ಹೇಳ್ತಿರೋದ್ರಿಂದ SIT ಒಂದಿಷ್ಟು ಗೊಂದಲದಲ್ಲಿ ಇತ್ತು. ಇದು ಇಲ್ಲಿಯ ಪೊಲೀಸರ ಏನು ವ್ಯಾಪ್ತಿಗೆ ಬರುತ್ತಾ ಅಥವಾ ಈ ಕೇಸ್ನ ವ್ಯಾಪ್ತಿಗೆ ಒಳಪಡುತ್ತಾ, ಆತ್ಮಹತ್ಯೆಯ, ಕೊಲೆಯ. ಈಗ ತಿಮರೋಡಿ ಅವರೆಲ್ಲ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಲಾಡ್ಜ್ ಅಲ್ಲಿ ಯಾವ ರೀತಿ ಕೊಲೆ ಆಗಿದೆ, ಅದನ್ನು ಹೆಂಗ್ ಮುಚ್ಚಾಕಿದ್ದಾರೆ, ಆರ್ ಟಿ ಐ ಇನ್ಫಾರ್ಮೇಶನ್ ತೆಗೆದು ಗ್ರಾಮ ಪಂಚಾಯತಿ ಡೇಟಾನೇ SIT ಮುಂದಿಟ್ಟು ಎಷ್ಟು ಅಕ್ರಮ ಆಗಿದೆ ನೋಡಿ ಇಲ್ಲಿ. ಇದು ಒಂದು ಸಾಕ್ಷಿ ಸಾಕಲ್ಲ ಅಕ್ರಮ ನಡೆದಿರೋದಕ್ಕೆ, ಪೊಲೀಸರ ಇನ್ವಾಲ್ವ್ಮೆಂಟು ಇರೋದಕ್ಕೆ ಅಂತ ದೂರ್ ಕೊಟ್ಟಿದ್ದಾರೆ. ಸೊ ಈಗ Vittal Gowda ತನಗೆ ಗೊತ್ತಿರುವಂತ ಬೇರೆ ಬೇರೆ ಜಾಗಗಳ ಸೀಕ್ರೆಟ್ ಓಪನ್ ಮಾಡ್ತಾರಾ? ಇದು ಕುತೂಹಲಕ್ಕೆ ಕಾರಣ ಆಗಿರೋದು. ಎಲ್ಲ ರಹಸ್ಯಗಳು ಗೊತ್ತು ಅಂತ ಹೇಳಿರೋದ್ರಿಂದ ಈಗ ಎರಡು ಕಡೆ ತೋರಿಸಿ, ಎರಡು ಕಡೆ ಸುಮಾರು ಎಕರೆ, ಐದಾರು ಎಕರೆ ಆಗಿದೆ ಹುಡುಕಾಟ. ಅಲ್ಲಿ ಆತ ಹೇಳದಂತೆ ಏಳು ಬುರುಡೆಗಳು, ಏಳು ದೇಹದ ಅವಶೇಷಗಳು ಪತ್ತೆಯಾಗಿರೋ ಬಗ್ಗೆ ಮಾಹಿತಿ ಬಿತ್ತರವಾಗ್ತಿದೆಯಲ್ವಾ. ಇನ್ನುಳಿದಂತೆ ಬೇರೆ ಬೇರೆ ಕಡೆ ಇನ್ನೂ ಒಂದು ಪ್ರಮುಖ ಜಾಗದ ಹೆಸರು ಹೇಳಿದ್ದಾರೆ Vittal Gowda ಅಂತ ಹೇಳಲಾಗ್ತಿದೆ. ಎಲ್ಲಿ Chinnayya ನ ಹೇಳಿಕೆ ಕೇಳಿಕೊಂಡು ಹೋಗಿ ಅಲ್ಲಿ ದೊಡ್ಡ ಕಾಂಟ್ರವರ್ಸಿ ಆಯ್ತು. ಆ ಜಾಗದ ಹೆಸರು Vittal Gowda ಬಾಯಲ್ಲಿ ಬಂದಿದೆಯಂತೆ. ಬಿಜೆಪಿಗರು ಸಿಡಿದೆದ್ರು, ಆಕ್ರೋಶ ಇದು ಕಟ್ಟೆ ಹೊಡೆಯೋದಕ್ಕೆ ಆ ಜಾಗಕ್ಕೆ ಜೆ ಸಿ ಬಿ ಎಂಟ್ರಿ ಕೊಟ್ಟಿದ್ದ ಕಾರಣ ಆಯ್ತು. ಈಗ Vittal Gowda ಬಾಯಿಯಲ್ಲಿ ಏನೇನು ಬಂದಿದೆ ಹಾಗಾದ್ರೆ ರಹಸ್ಯ ಅನ್ನೋದನ್ನ ಕಾದ್ ನೋಡ್ಬೇಕು. ಸದ್ಯಕ್ಕಂತೂ ಇದು ಒಳಗಿಂದ ಬಂದಿರೋದೇ ಮೂಳೆ ಅಂತ ಇವರು ವಾದ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದ್ದು, ಅದನ್ನು ಸಾಬೀತು ಮಾಡೋದಕ್ಕೆ ಪೂರಕವಾದ ಸಾಕ್ಷಿಗಳಿವೆ ಅಥವಾ ಇವ್ರು ಹೇಳ್ತಿರುವಂಥ ಯಾವುದೋ ಕೇಸ್ ಅದರ ಸಂಬಂಧಪಟ್ಟಂಥ ದೇಹ ಅಂತಾನೆ ಅಲ್ಲಿ ಸಾಬೀತು ಮಾಡುವಂತಹ ಪೂರಕ ಸಾಕ್ಷಿಗಳನ್ನು ಇವ್ರು ಹೊಂದಿದ್ದಾರಾ ನೋಡ್ಬೇಕಾಗತ್ತೆ.
ಕೆಳಗಡೆ ಹೆಣಗಳ ರಾಶಿ. ನನ್ನ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ. ಮತ್ತು ಒಂದು ಸಣ್ಣ ಮಗುದು ಅನ್ನೋದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಒಂದು ಸಣ್ಣ ಮಗುದು ಎಲುಬಿದೆ. ಅದು ಪಕ್ಕದಲ್ಲಿ ಈ ವಾಮಾಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ, ಒಂದು ಐದು ಆರು ಕಲಶ ಇತ್ತು. ಅದು ಸಹ ನಾನು ನೋಡಿದ್ದೇನೆ ಅಲ್ಲಿ. ಅದು ನನ್ನ ಅಧಿಕಾರಿಗೆಲ್ಲ ನಾನು ಅವ್ರಿಗೆ ಹೇಳಿದ್ದೀನಿ ನಾನು ಈ ಥರ. ಮತ್ತು ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದ ಪ್ಲೇಸ್ ನೋಡುವಾಗ ಮಣ್ಣು ಗುಡ್ ಒಂಥರ ಇದಾಗಿದೆ. ಎಲ್ಲಿ ಆ ಗುಡ್ಡೆಯನ್ನು ಸ್ವಲ್ಪ ಜರಿದು ಹೆಣವನ್ನು ಮುಚ್ಚಿ ಹಾಕಲಿಕ್ಕೆ ಮಣ್ಣು ಎಳ್ದು ಹಾಕಿದ ಒಂಥರ ಆ ಆ ಪ್ರದೇಶ ಕಾಲ್ ಕಾಣ್ತಾ ಇದೆ. ಅದೇ ಒಂದು ನಾಲ್ಕೈದು ಫೀ ಒಂದು ಐದಾರು ಫೀಟಲ್ಲಿ ಬುರುಡೆಗಳ ರಾಶಿ ಇದೆ ಅಲ್ಲಿ. ಮತ್ತು ಎಲುಬುಗಳು ಎಲ್ಲ ಸ್ಪ್ರೆಡ್ ಆಗಿದೆ, ಅಲ್ಲೆಲ್ಲ ಸ್ಪ್ರೆಡ್ ಆಗಿದೆ. ಕೆಲವರು ಕೆಲವು ಮಣ್ಣು ಒಳಗೆ ಕಾಣ್ತದೆ, ಈ ಅವರ ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ.
ಮೇಲ್ನೋಟಕ್ಕಿವು ಪುರುಷರ ಬುರುಡೆಗಳಂತಿವೆ ಅಂತ ಎಫ್ ಎಸ್ ಎಲ್ ಸ್ಪಾಟ್ ಅಲ್ಲಿ ಹೇಳಿದಾರಂತೆ. ಬಟ್ ಎಕ್ಸಾಕ್ಟ್ಲಿ ಹಂಡ್ರೆಡ್ ಪರ್ಸೆಂಟ್ ಹೇಳಕ್ಕಾಗಲ್ಲ. ಸೊ ಅದು ಎಫ್ ಎಸ್ ಎಲ್ ಟೆಸ್ಟಿಂಗಿಗೆ ಒಳಪಡಿಸ್ತಾರೆ. ಮಣ್ಣಿನ ಸ್ಯಾಂಪಲ್ಲು, ಅಲ್ಲಿ ಸಿಕ್ಕಿರೋ ವಸ್ತುಗಳ ಸ್ಯಾಂಪಲ್ಲು ಎಲ್ಲವನ್ನ ಕಲೆಕ್ಟ್ ಮಾಡಲಾಗಿದೆ. ಹಾಗಾಗಿ SIT ಈಗ ಹೇಗೆ ಜಾಲಾಡ್ತಿದೆ ಅಂದ್ರೆ ಎಲ್ಲ ಆಯಾಮಗಳಲ್ಲೂ ಕೂಡ ಹುಡುಕಾಡಬೇಕು ಮತ್ತು Bangle Gudda ದ ರಹಸ್ಯವನ್ನ ಭೇದಿಸಲೇಬೇಕು ಅಂತ ನಿಂತಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.